ಏ ಹರೀಶ್ ಹಿಂದ್ ಬಾಪೆ. ಮೇಡಮ್.
ಫಕೀರ ಸಿದ್ದರಾಮ ಶಿವಯೋಗಿಗಳವರು ಶಿರಹಟ್ಟಿ ಮಠದ ಜಗದ್ಗುರು ಮಹಾಸನ್ನಿಧಾನ ಈಗ ತಾನೇ ದಯಮಾಡಿಸಿದ್ದಾರೆ. ಆ ನಿರಂಜನ ಸ್ವಾಮಿ ಹಿರೇಮಠರ ಮನೆತನದ ಸಾಂತ್ವನದ ಮಾತನ್ನು ಹೇಳಲಿಕ್ಕೆ, ಆಶೀರ್ವಾದವನ್ನು ಮಾಡಲಿಕ್ಕೆ ದಯಮಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಆಶೀರ್ವಾದ ಸಂದೇಶವನ್ನು ನೀಡಬೇಕು ಅಂತೇಳಿ ಕೇಳ್ಕೊತಾರೆ.
ಪರಮ ಜಗದ್ಗುರು ಮಗಳಿಗೆ ಆಗಿರುವಂಥ ದುರಂತದ ದುಃಖದ ಪ್ರಸಂಗದಲ್ಲಿ ನಾವು ನೀವೆಲ್ಲ ನಿರಂಜನರಿಗೆ ಸಾಂತ್ವನ ಹೇಳುವ ಸಲುವಾಗಿ ಕೂಡಿದ್ದೇವೆ. ಹೋಗಿರುವಂಥ ಮಗಳು ತಿರುಗಿ ಬರುವುದಿಲ್ಲ. ಆಗಿರುವಂಥ ದುರಂತ ಬಹು ದೊಡ್ಡದು. ಯಾರು ತಪ್ಪಿತಸ್ಥರಾರ ಅವರಿಗೆ ಶಿಕ್ಷೆ ಆಗಬೇಕು. ಯಾಕೆ ಶಿಕ್ಷೆ ಆಗ್ಬೇಕಂದ್ರೆ ಪುನಃ ಪುನಃ ಇಂಥ ಘಟನೆಗಳು ಆಗಬಾರದು, ಮುಂದೆ ಅವಘಡಗಳು ಆಗಬಾರದು. ನಾವು ಎಚ್ಚರಿಕೆ ವಹಿಸ್ತಿದ್ದರೆ ಆ ಘಟನೆಗಳು ಹಾಗೆ ಸಾಗ್ತಾನೇ ಇರ್ತಾವೆ. ನಾವು ಶಾಂತ ವಾತಾವರಣ ನಿರ್ಮಾಣ ಆಗಬೇಕಂದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಆಕೆಯ ಆತ್ಮಕ್ಕೆ ಶಾಂತಿ ಸಿಗಬೇಕು. ನಿರಂಜನರು ಎಲ್ಲರಿಗೂ ಬೇಕಾದವರು, ಒಳ್ಳೆಯವರು, ಸಾತ್ವಿಕರು, ಲಿಂಗಪೂಜಾ ನಿಷ್ಠರು. ಅವರಿಗೆ ಇಂಥ ದುರಂತ ಆಗಿರುವುದು ನಮಗೂ ಭಾಳ ದುಃಖವನ್ನುಂಟು ಮಾಡಿದೆ. ಎಲ್ಲರ ದುಃಖ ಶಮನ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಏ ಹರೀಶ್ ಹಿಂದ್ ಬಾಪೆ. ಮೇಡಮ್.
ಫಕೀರ ಸಿದ್ದರಾಮ ಶಿವಯೋಗಿಗಳವರು ಶಿರಹಟ್ಟಿ ಮಠದ ಜಗದ್ಗುರು ಮಹಾಸನ್ನಿಧಾನ ಈಗ ತಾನೇ ದಯಮಾಡಿಸಿದ್ದಾರೆ. ಆ ನಿರಂಜನ ಸ್ವಾಮಿ ಹಿರೇಮಠರ ಮನೆತನದ ಸಾಂತ್ವನದ ಮಾತನ್ನು ಹೇಳಲಿಕ್ಕೆ, ಆಶೀರ್ವಾದವನ್ನು ಮಾಡಲಿಕ್ಕೆ ದಯಮಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಆಶೀರ್ವಾದ ಸಂದೇಶವನ್ನು ನೀಡಬೇಕು ಅಂತೇಳಿ ಕೇಳ್ಕೊತಾರೆ.
ಪರಮ ಜಗದ್ಗುರು ಮಗಳಿಗೆ ಆಗಿರುವಂಥ ದುರಂತದ ದುಃಖದ ಪ್ರಸಂಗದಲ್ಲಿ ನಾವು ನೀವೆಲ್ಲ ನಿರಂಜನರಿಗೆ ಸಾಂತ್ವನ ಹೇಳುವ ಸಲುವಾಗಿ ಕೂಡಿದ್ದೇವೆ. ಹೋಗಿರುವಂಥ ಮಗಳು ತಿರುಗಿ ಬರುವುದಿಲ್ಲ. ಆಗಿರುವಂಥ ದುರಂತ ಬಹು ದೊಡ್ಡದು. ಯಾರು ತಪ್ಪಿತಸ್ಥರಾರ ಅವರಿಗೆ ಶಿಕ್ಷೆ ಆಗಬೇಕು. ಯಾಕೆ ಶಿಕ್ಷೆ ಆಗ್ಬೇಕಂದ್ರೆ ಪುನಃ ಪುನಃ ಇಂಥ ಘಟನೆಗಳು ಆಗಬಾರದು, ಮುಂದೆ ಅವಘಡಗಳು ಆಗಬಾರದು. ನಾವು ಎಚ್ಚರಿಕೆ ವಹಿಸದಿದ್ದರೆ ಆ ಘಟನೆಗಳು ಹಾಗೆ ಸಾಗ್ತಾನೇ ಇರ್ತಾವೆ. ನಾವು ಶಾಂತ ವಾತಾವರಣ ನಿರ್ಮಾಣ ಆಗ್ಬೇಕಂದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ಆಕೆಯ ಆತ್ಮಕ್ಕೆ ಶಾಂತಿ ಸಿಗಬೇಕು. ನಿರಂಜನರು ಎಲ್ಲರಿಗೂ ಬೇಕಾದವರು, ಒಳ್ಳೆಯವರು, ಸಾತ್ವಿಕರು, ಲಿಂಗಪೂಜಾ ನಿಷ್ಠರು. ಅವರಿಗೆ ಇಂಥ ದುರಂತ ಆಗಿರುವುದು ನಮಗೂ ಭಾಳ ದುಃಖವನ್ನುಂಟು ಮಾಡಿದೆ. ಎಲ್ಲರ ದುಃಖ ಶಮನ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.